ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ನಿನ್ನೆ ದಿನ ನಾವು ಮರಾಠರ ಏಳಿಗೆ ಕುರಿತು ಛತ್ರಪತಿ ಶಿವಾಜಿ ಮಹಾರಾಜರ ಆರಂಭಿಕ ಜೀವನ, ಸೈನಿಕ ಸಾಧನೆಗಳು ಹಾಗೂ ಮರಾಠರ ಆಡಳಿತ ಪದ್ಧತಿಯ ಬಗ್ಗೆ ಚರ್ಚೆ ಮಾಡಿದ್ವಿ. ಇನ್ನು ಮುಂದೆ ಇವತ್ತಿನ ದಿನ ನಾವು ಅಧ್ಯಾಯ 5.4 ವಿಜಯನಗರ ಸಾಮ್ರಾಜ್ಯದ ಕುರಿತು ಸಂಕ್ಷಿಪ್ತವಾಗಿ ಅಧ್ಯಯನವನ್ನು ಮಾಡೋಣ. ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಸಿಲೆಬಸ್ಗೆ ಇರತಕ್ಕಂಥ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳಂದರೆ, ಇಲ್ಲಿ ನಿಮಗೆ ವಿಜಯನಗರ ಸಾಮ್ರಾಜ್ಯದ 1 ಅಂಕದ್ದು, 2 ಅಂಕದ್ದು ಹಲವಾರು ಪ್ರಶ್ನೆಗಳು ಬರಬಹುದು. ಆದರೆ 5 ಅಂಕ ಹಾಗೂ 10 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆಗಳಂದರೆ, ವಿಜಯನಗರದ ಶ್ರೇಷ್ಠಾರಸನಾಗಿರ್ತಕ್ಕಂಥ ಕೃಷ್ಣದೇವರಾಯರ ಜೀವನ ಮತ್ತು ಸಾಧನೆ, ಜೊತೆಗೆ ತಾಳಿಕೋಟೆ ಕದನದ ಕಾರಣ ಮತ್ತು ಪರಿಣಾಮಗಳು, ಜೊತೆಗೆ ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳು ಹಾಗೂ ಅದನ್ನು ಬಿಟ್ಟರೆ ನಿಮಗೆ ಬರ್ತಕ್ಕಂಥ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿರ್ತಕ್ಕಂಥ ವಿದೇಶಿ ಪ್ರವಾಸಿಗರು ನೀಡಿದಂಥ ಬರವಣಿಗೆಗಳು. ಇಷ್ಟು ಪ್ರಶ್ನೆಗಳನ್ನು ನಾವು ಆಧಾರವಾಗಿಟ್ಟುಕೊಂಡು ಈ ಅಧ್ಯಾಯದ ಕುರಿತು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ವಿಜಯನಗರ ಸಾಮ್ರಾಜ್ಯ, ಈ ಒಂದು ಸಾಮ್ರಾಜ್ಯದ ಸ್ಥಾಪನೆ ಭಾರತ ಇತಿಹಾಸದಲ್ಲಿಯೇ ಒಂದು ಮಹತ್ವಪೂರ್ಣವಾದ ಘಟನೆಯಾಗಿದೆ. ಕಾರಣ, ದಕ್ಷಿಣ ಭಾರತವನ್ನು ಆಡಳಿತ ಮಾಡಿರ್ತಕ್ಕಂಥ ಹಲವು ರಾಜಮನೆತನಗಳ ಬಗ್ಗೆ ನಾವು ಅಧ್ಯಯನ ಮಾಡಿದ್ದೀವಿ. ಅದರಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥ ರಾಜ್ಯಮನೆತನ ಅಂದರೆ ವಿಜಯನಗರ ಸಾಮ್ರಾಜ್ಯ. ಈ ಸಾಮ್ರಾಜ್ಯ ಧರ್ಮ ಮತ್ತು ಸಂಸ್ಕೃತಿಯನ್ನು ರಕ್ಷಿಸುವುದರೊಂದಿಗೆ ಅದರ ಬೆಳವಣಿಗೆಗೂ ಕೂಡ ಕಾರಣವಾಯಿತು. ಹಾಗಾದರೆ ಈ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಇದು ಸಾಮ್ರಾಜ್ಯ ಎಲ್ಲಿ ಸ್ಥಾಪನೆ ಆಯಿತು, ಯಾವಾಗ ಸ್ಥಾಪನೆ ಆಯಿತು ಎಂತಕ್ಕಂಥದ್ದನ್ನು ಇವತ್ತಿನ ದಿನ ನಾವು ನೋಡೋಣ. ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾಗಿರ್ತಕ್ಕಂಥದ್ದು ಸಾಶ್ಯ 1336ರಲ್ಲಿ. ಸ್ಥಾಪನೆ ವರ್ಷ 1336. ಈ ಸಾಮ್ರಾಜ್ಯ ತುಂಗಭದ್ರಾ ನದಿ ತೀರದ ದಡದಲ್ಲಿ ಬೆಳೆಯಿತು. ಹಂಪಿ ಅಥವಾ ವಿಜಯನಗರ ಈ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಹಂಪಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ. ವಿಜಯನಗರ ಸಾಮ್ರಾಜ್ಯ 1336ರಲ್ಲಿ ಸ್ಥಾಪನೆ ಆಯಿತು. ತುಂಗಭದ್ರಾ ನದಿ ತೀರದಲ್ಲಿ ಈ ಸಾಮ್ರಾಜ್ಯ ಅಸ್ತಿತ್ವಕ್ಕೆ ಬಂದಿತ್ತು.
ಈ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿರ್ತಕ್ಕಂಥ ಹಂಪಿ ಬಗ್ಗೆ ಹೇಳಬೇಕಂದ್ರೆ, ಹಂಪಿ ಎಂಬ ಪದ ಪಂಪಾಂಬಿಕಾ ದೇವತೆ ಹೆಸರಿನಿಂದ ಬಂದಿದೆ. ಪಂಪಾಂಬಿಕಾ ದೇವತೆ ಹೆಸರಿನಿಂದ ಹಂಪಿ ಅಂತಕ್ಕಂಥ ಒಂದು ಶಬ್ದ ಅಥವಾ ಪದ ಬಂದಿದೆ ಅಂತ ಹೇಳ್ತಾರೆ. ಇಂದು ಈ ಹಂಪಿ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿ ಬರ್ತದೆ ಪ್ರೆಸೆಂಟ್. ಆಮೇಲೆ ಶ್ರೀ ವಿರೂಪಾಕ್ಷ ದೇವರು ವಿಜಯನಗರ ಸಾಮ್ರಾಜ್ಯದ ಅರಸರ ಕುಲದೇವರಾಗಿತ್ತು. ಅಂದರೆ ಶ್ರೀ ವಿರೂಪಾಕ್ಷನ ದೇವರನ್ನು ಅವರು ಪೂಜೆ ಮಾಡ್ತಾಯಿದ್ರು. ಹಾಗೂ ವರಹ ಇವರ ರಾಜಲಾಂಛನವಾಗಿತ್ತು. ಹಾಗೂ ಶ್ರೀ ವಿರೂಪಾಕ್ಷ ದೇವರ ಕುಲದೇವರೊಂದಿಗೆ ಅದು ರಾಜಮುದ್ರಿಕೆಯೂ ಕೂಡ ಆಗಿತ್ತು. ರಾಜಮುದ್ರೆ ಅಂತಕ್ಕಂಥದ್ದು ಅವರ ವಿರೂಪಾಕ್ಷ ದೇವರನ್ನು ಇಟ್ಕೊಂಡಿದ್ದರು. ಹಾಗೂ ವರಹ ಅವರ ರಾಜ ಲಾಂಛನವಾಗಿತ್ತು. ಇಷ್ಟು ನಿಮಗೆ ಆರಂಭಿಕ ಇತಿಹಾಸ ಗೊತ್ತಿರಲಿ ವಿಜಯನಗರ ಸಾಮ್ರಾಜ್ಯದ ಕುರಿತು. ಅಂದರೆ ವಿಜಯನಗರ ಸಾಮ್ರಾಜ್ಯ ಸನಾತನ ಧರ್ಮ ಹಾಗೂ ಸಂಸ್ಕೃತಿಯನ್ನು ರಕ್ಷಿಸಿ ಅದನ್ನು ಬೆಳೆಸುವುದರೊಂದಿಗೆ ದಕ್ಷಿಣ ಭಾರತದಲ್ಲಿ ಆಳಿದಂಥ ಪ್ರಮುಖ ಸಾಮ್ರಾಜ್ಯಗಳಲ್ಲಿ ವಿಜಯನಗರ ಸಾಮ್ರಾಜ್ಯ ಒಂದು. 1336ರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಈ ಒಂದು ಸಾಮ್ರಾಜ್ಯ ತುಂಗಭದ್ರಾ ನದಿ ತೀರದಲ್ಲಿ ಅಸ್ತಿತ್ವಕ್ಕೆ ಬಂತು. ಹಂಪಿ ಇದರ ಒಂದು ರಾಜಧಾನಿಯಾಗಿತ್ತು. ಹಂಪಿ ಎಂಬ ಪದ ಪಂಪಾಂಬಿಕಾ ದೇವತೆ ಹೆಸರಿನಿಂದ ಬಂದಿದೆ. ಜೊತೆಗೆ ಇವತ್ತಿನ ಹಂಪಿ ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನಲ್ಲಿದೆ. ಶ್ರೀ ವಿರೂಪಾಕ್ಷ ದೇವರು ವಿಜಯನಗರ ಸಾಮ್ರಾಜ್ಯದ ಅರಸರ ಕುಲದೇವರು ಹಾಗೂ ರಾಜಮುದ್ರಿಕೆಯಾಗಿತ್ತು. ವರಹ ಇವರ ರಾಜಲಾಂಛನ. ಇನ್ನು ಮುಂದೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದನ್ನು ಈ ಸಾಮ್ರಾಜ್ಯದ ಸ್ಥಾಪಕರು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಸಂಗಮ ಸಹೋದರರಾದ ಹರಿಹರ ಮತ್ತು ಬುಕ್ಕ, ಜೊತೆಗೆ ಕಂಪನ, ಮಾರಪ್ಪ ಮತ್ತು ಮುದ್ದಪ್ಪ. ಈ 5 ಜನ ಸಂಗಮ ಸಹೋದರರು. ಹರಿಹರ, ಬುಕ್ಕ, ಕಂಪನ್ನ, ಮಾರಪ್ಪ ಮತ್ತು ಮುದ್ದಪ್ಪ. ಇವರಲ್ಲಿ ಮೊದಲಿನ ಇಬ್ಬರಾದ ಅಂದರೆ ಹರಿಹರ ಮತ್ತು ಬುಕ್ಕರಾಯ ವಿಜಯನಗರ ಸಾಮ್ರಾಜ್ಯ ಸ್ಥಾಪಿಸಿದರು ಅಂತ ಹೇಳ್ತಾರೆ. ಈ ವಿಜಯನಗರ ಸಾಮ್ರಾಜ್ಯ ಹಂಪಿಗೆ ಸಮೀಪದ ಆನೆಗುಂದಿಯಲ್ಲಿ ರಾಜ್ಯ ಸ್ಥಾಪಿಸಿ ಅದನ್ನೇ ಆರಂಭಿಕ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತ ಮಾಡ್ತಾಯಿದ್ರು. ಅಂದರೆ ಸಂಗಮ ಸಹೋದರರಾಗಿರ್ತಕ್ಕಂಥ ಹರಿಹರ, ಬುಕ್ಕ, ಕಂಪನ, ಮಾರಪ್ಪ ಮತ್ತು ಮುದ್ದಪ್ಪರಲ್ಲಿ ಮಹಾನ್ ಸಾಹಸಿಗಳಾಗಿರ್ತಕ್ಕಂಥ ಮೊದಲಿಬ್ಬರು ಹರಿಹರ ಮತ್ತು ಬುಕ್ಕರಾಯರು. ಗುರು ವಿದ್ಯಾರಣ್ಯರ ಒಂದು ಪ್ರೇರಣೆಯೊಂದಿಗೆ ಆ ಹಂಪಿ ಸಮೀಪದಲ್ಲಿರ್ತಕ್ಕಂಥ ಆನೆಗುಂದಿಯಲ್ಲಿ ಆರಂಭಿಕ ರಾಜ್ಯವನ್ನು ಸ್ಥಾಪಿಸಿ ಅದನ್ನು ಆರಂಭಿಕ ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಹಾಗಾದರೆ ಈ ವಿಜಯನಗರ ಸಾಮ್ರಾಜ್ಯದ ಮೂಲ ಯಾವುದು, ಇವರು ಎಲ್ಲಿಂದ ಬಂದವರಾಗಿದ್ದರು ಅಂತಕ್ಕಂಥದ್ದನ್ನು ನಾವು ಚರ್ಚೆ ಮಾಡಿದರೆ, ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಹರಿಹರ ಮತ್ತು ಬುಕ್ಕರಾಯ.
ಇಲ್ಲಿ ಮುಖ್ಯವಾಗಿ ಅವರ ಮೂಲ ಸ್ಥಳ ಯಾವುದೆಂಬ ಬಗ್ಗೆ ವಿದ್ವಾಂಸರಲ್ಲಿ ವಿವಾದಗಳಿವೆ. ಯಾವ ಒಂದು ಸಿದ್ಧಾಂತವೂ ಕೂಡ ಅವರಿಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಆಗಿಲ್ಲ. ಇತಿಹಾಸಕಾರರಲ್ಲಿ ಇವರ ಮೂಲದ ಬಗ್ಗೆ ಭಿನ್ನಾಭಿಪ್ರಾಯ ಇದೆ. ಒಂದೊಂದು ಮೂಲದ ಪ್ರಕಾರ ಮೊದಲು ಆಂಧ್ರದ ವಾರಂಗಲ್ನ ಕಾಕತೀಯ ದೊರೆ ಪ್ರತಾಪರುದ್ರನ ಆಶ್ರಯದಲ್ಲಿದ್ದ ಹರಿಹರ ಬುಕ್ಕರಾಯರು ಅವರ ಉತ್ತರಾಧಿಕಾರಿಗಳಾಗಿದ್ದರು. ನಂತರ ದೆಹಲಿ ಸುಲ್ತಾನ ಮೊಹಮ್ಮದ್ ಬಿನ್ ತುಘಲಕನ ವಿರುದ್ಧ ಬಂಡೆದ್ದು ಈ ಸೋದರ ಹಂಪಿ ಪ್ರದೇಶದಲ್ಲಿ ರಾಜ್ಯ ಸ್ಥಾಪನೆ ಮಾಡಿದರು ಅಂತೇಳಿ ಒಂದು ಸಿದ್ಧಾಂತ ಹೇಳ್ತದೆ. ಅಂದರೆ ಆಂಧ್ರದ ವಾರಂಗಲ್ನ ಕಾಕತೀಯ ದೊರೆ ಪ್ರತಾಪರುದ್ರನ ಆಶ್ರಯದಲ್ಲಿರ್ತಕ್ಕಂಥ ಈ ಹರಿಹರ ಮತ್ತು ಬುಕ್ಕರಾಯರು ಅವನ ಅಧಿಕಾರಿಗಳಾಗಿದ್ದರು ಅವನ ಆಡಳಿತದಲ್ಲಿ. ಜೊತೆಗೆ ದೆಹಲಿ ಸುಲ್ತಾನರಾಗಿರ್ತಕ್ಕಂಥ ಮೊಹಮ್ಮದ್ ಬಿನ್ ತುಘಲಕನ ವಿರುದ್ಧ ಬಂಡೆದ್ದು ಹಂಪಿ ಪ್ರದೇಶದಲ್ಲಿ ರಾಜ್ಯ ಸ್ಥಾಪನೆ ಮಾಡಿದರು ಅಂತಕ್ಕಂಥದ್ದು. ಅಂದರೆ ಇವರು ಮೂಲ ಆಂಧ್ರದ ವಾರಂಗಲ್ ಅಂತ ಹೇಳ್ತಾರೆ. ಇನ್ನೊಂದು ಸಿದ್ಧಾಂತ ಏನು ಹೇಳ್ತದಂದರೆ, ಹರಿಹರ ಬುಕ್ಕರಾಯರು ಹೊಯ್ಸಳರ ಇಮ್ಮಡಿ ವೀರಬಲ್ಲಾಳನ ಅಧೀನದಲ್ಲಿ ಹಂಪಿ ಪ್ರದೇಶದಲ್ಲಿ ಅಧಿಕಾರಿಗಳಾಗಿದ್ದರು ಅಂತ ಹೇಳ್ತಾರೆ. ಮತ್ತೊಂದು ಸಿದ್ಧಾಂತ ಪ್ರಕಾರ ಸಂಗಮನು ಕಂಪಿಲಿಯ ಸಮೀಪದ ಕಮ್ಮಟದುರ್ಗದ ಧೈರ್ಯಶಾಲಿ ಆಡಳಿತಗಾರನಾಗಿದ್ದ ಕುಮಾರರಾಮನ ಸಂಬಂಧಿಕನಾಗಿದ್ದನು. ಅವನ ಮಕ್ಕಳಾದ ಹರಿಹರ ಮತ್ತು ಬುಕ್ಕರಾಯ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಮಾಡಿದರು ಅಂತೇಳಿ ಹೇಳ್ತಾರೆ. ಒಟ್ಟಿನಲ್ಲಿ ಅದೇನೇ ಇರಲಿ, ಹರಿಹರ ಮತ್ತು ಬುಕ್ಕರಾಯ ವಿಜಯನಗರ ಸಾಮ್ರಾಜ್ಯವನ್ನು ತುಂಗಭದ್ರಾ ನದಿ ತೀರದಲ್ಲಿ ಸ್ಥಾಪಿಸಿದರು ಅಂತಕ್ಕಂಥದ್ದನ್ನು ನಾವು ಹೇಳ್ತೀವಿ. 1336ರಲ್ಲಿ ಅಸ್ತಿತ್ವಕ್ಕೆ ಬಂದಿರತಕ್ಕಂಥ ಈ ಒಂದು ಸಾಮ್ರಾಜ್ಯ 1646ರವರೆಗೆ ಸುದೀರ್ಘವಾದ ಆಡಳಿತವನ್ನು ನೀಡಿತು. ಈ ಅವಧಿಯಲ್ಲಿ ಈ ವಿಜಯನಗರ ಸಾಮ್ರಾಜ್ಯವನ್ನು ಹಲವಾರು ರಾಜಮನೆತನಗಳಾಳಿದವು. ಅಂಥ ಪ್ರಮುಖ ರಾಜಮನೆತನಗಳು ಯಾವಾಗಿದ್ದು ಅಂತಕ್ಕಂಥದ್ದನ್ನು ನಾವು ಇವತ್ತಿನ ದಿನ ನೋಡೋಣ. ಅದರಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಆಡಳಿತಕ್ಕೆ ಬಂದ ಮೊದಲ ಮನೆತನವೇ ಸಂಗಮ ಮನೆತನ. ಇದು ಸಾಶ 1336ರಿಂದ 1485ರವರೆಗೆ ಆಡಳಿತವನ್ನು ನಡೆಸಿತು. ಆನಂತರ ಸಾಳುವ ಮನೆತನ, ಇದು ಸಾಶ 1585ರಿಂದ 1485ರಿಂದ 1505ರವರೆಗೆ. ಸಂಗಮ ಮನೆತನ 1336ರಿಂದ 1485, ಸಾಳುವ ಮನೆತನ 1485ರಿಂದ 1505. ನೆಕ್ಸ್ಟು ತುಳುವ ಮನೆತನ. ತುಳುವ ಮನೆತನ ಇದು 1505ರಿಂದ 1570ರವರೆಗೆ ಆಡಳಿತ ಮಾಡಿತು. ನಂತರ ಅರವಿಡು ಮನೆತನ 1571ರಿಂದ 1646ರವರೆಗೆ ಆಡಳಿತ ಮಾಡಿರ್ತಕ್ಕಂಥ ಈ ಒಂದು ಅರವಿಡು ಮನೆತನ ಮುಖ್ಯವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಈ ನಂತರ ಈ ಒಂದು ಅವಧಿಯಲ್ಲಿ, ಈಗ ಇಲ್ಲಿವರೆಗೆ ಚರ್ಚೆ ಮಾಡಿರ್ತಕ್ಕಂಥ ಈ ಅವಧಿಯಲ್ಲಿ ಹಲವಾರು 1 ಅಂಕದ 2 ಅಂಕದ ಪ್ರಶ್ನೆಗಳು ನಿಮಗೆ ಬರಬಹುದು. ಅದನ್ನು ನೀವು ಗಮನವಿಟ್ಟು ವಿದ್ಯಾರ್ಥಿಗಳು ಆಲಿಸಿ ಆ ಪ್ರಶ್ನೆಗಳಿಗೆ ಉತ್ತರವನ್ನು ರೆಡಿ ಮಾಡಿಟ್ಕೊಳ್ಳಿ. ಇನ್ನು ಮುಂದೆ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದಂಥ ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಇವತ್ತಿನ ದಿನ ನೋಡೋಣ. ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ಅರಸ. ದಕ್ಷಿಣ ಭಾರತವನ್ನು ಆಳಿದಂಥ ಸರ್ವಶ್ರೇಷ್ಠ ಸಾಮ್ರಾಟರಲ್ಲಿ ಕೃಷ್ಣದೇವರಾಯನು ಕೂಡ ಒಬ್ಬ. ಇವನ ಆರಂಭಿಕ ಜೀವನ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ, ತುಳು ವಂಶದ ನರಸನಾಯಕ ಹಾಗೂ ನಾಗಲಾದೇವಿಯರ ಪುತ್ರನಾಗಿರ್ತಕ್ಕಂಥ ಕೃಷ್ಣದೇವರಾಯ ಸಾಶ 1509ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯಂದೇ ಸಿಂಹಾಸನವನ್ನೇರಿದ. ಅಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಸಿಂಹಾಸನವನ್ನೇರಿದಂಥ ಕೃಷ್ಣದೇವರಾಯನಿಗೆ ತಿಮ್ಮರಸ ಎಂಬ ಪ್ರಧಾನಮಂತ್ರಿಯಾಗಿದ್ದು ಕೃಷ್ಣದೇವರಾಯ ಅವನನ್ನು ಅಪ್ಪಾಜಿ ಎಂದೇ ಕರಿತಾ ಇದ್ದ. ಇವನ ಆಡಳಿತದ ಅನುಕೂಲಕ್ಕಾಗಿ ತಿಮ್ಮರಸ ಅಂತಕ್ಕಂಥ ಪ್ರಧಾನಮಂತ್ರಿ ಇದ್ದ. ಅವನನ್ನು ಕೃಷ್ಣದೇವರಾಯ ಅವನನ್ನು ಅಪ್ಪಾಜಿ ಎಂದೇ ಕರಿತಿದ್ನು ಅಂತಕ್ಕಂಥ ಒಂದು ಆರಂಭಿಕ ಇತಿಹಾಸ ನಾವು ನೋಡ್ಬೋದು. ಅಂದರೆ ತುಳು ವಂಶಕ್ಕೆ ಸೇರಿರ್ತಕ್ಕಂಥ ಈ ನರಸನಾಯಕ ಮತ್ತು ನಾಗಲಾದೇವಿಯವರ ಪುತ್ರನಾಗಿರ್ತಕ್ಕಂಥ ಇವನು 1509ರಲ್ಲಿ ಕೃಷ್ಣದೇವರಾಯ ಅಧಿಕಾರಕ್ಕೆ ಬರ್ತಾನೆ. ಅಂದರೆ ಕೃಷ್ಣದೇವರಾಯ ತುಳು ವಂಶಕ್ಕೆ ಸೇರಿದವನು. ಇನ್ನು ಅಧಿಕಾರಕ್ಕೆ ಬಂದ ನಂತರ ವಿಜಯನಗರ ಸಾಮ್ರಾಜ್ಯವನ್ನು ವಿಸ್ತರಿಸಬೇಕು ಅಂತಕ್ಕಂಥ ಒಂದು ಮನಸ್ಸನ್ನು ಮಾಡಿರ್ತಕ್ಕಂಥವನು ಕೆಲವೊಂದಿಷ್ಟು ಸೈನಿಕ ಸಾಧನೆಗಳನ್ನು ಕೂಡ ಮಾಡ್ತಾನೆ. ಅದರಲ್ಲಿ ಮುಖ್ಯವಾಗಿ ಸೈನಿಕ ಸಾಧನೆಗಳನ್ನ ನಾವು ಈ ರೀತಿ ಗಮನಿಸ್ಬೋದು. ಒಂದನೇದು, ಬಿಜಾಪುರ ಸುಲ್ತಾನನೊಂದಿಗೆ ಯುದ್ಧ ಆಗತ್ತೆ. ಇಲ್ಲಿ ಬಿಜಾಪುರ ಮತ್ತು ಬೀದರ್ ಸುಲ್ತಾನರೊಂದಿಗೆ ಒಂದು ಯುದ್ಧ ಮಾಡುವಂಥ ಸಂದರ್ಭ ಬರ್ತದೆ. ಸಾಶ 1510ರ ಯುದ್ಧ ಅಂತ ಕರೀತಾರೆ ಅದಕ್ಕೆ. ಬಿಜಾಪುರದ ಏಕೆ ಅದಕ್ಕೆ ಒಂದು ಕಾರಣ ಏನಾಗಿತ್ತು ಅಂದರೆ, ಬಿಜಾಪುರದ ಸುಲ್ತಾನ್ ಯೂಸುಫ್ ಆದಿಲ್ ಶಾ ಹಾಗೂ ಬೀದರ್ ಸುಲ್ತಾನ್ ಮೊಹಮ್ಮದ್ ಶಾ ವಿಜಯನಗರ ಮೇಲೆ ಆಕ್ರಮಣ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ 1510ರಲ್ಲಿ ನಡೆದ ಈ ಯುದ್ಧದಲ್ಲಿ ಕೃಷ್ಣದೇವರಾಯ ಈ ಎರಡು ಜನ ವೈರಿಗಳ ಆಕ್ರಮಣವನ್ನು ಹಿಮ್ಮೆಟ್ಟಿಸ್ತಾನೆ. ಇದರಲ್ಲಿ ಯೂಸುಫ್ ಆದಿಲ್ ಶಾ ತನ್ನ ಪ್ರಾಣವನ್ನು ಕಳೆದುಕೊಂಡ. ನಂತರ ಕೃಷ್ಣದೇವರಾಯ ರಾಯಚೂರು ಕೋಟೆಯೊಂದಿಗೆ ಕೃಷ್ಣ ಮತ್ತು ತುಂಗಭದ್ರಾ ದೋಬನ್ನು ಆಕ್ರಮಿಸಿಕೊಳ್ತಾನೆ. ಇದು ಮೊದಲನೇದಾಗಿತ್ತು. ಆನಂತರ ಉಮ್ಮುತ್ತಿರಿನ ಮುತ್ತಿಗೆ ಆಗುತ್ತೆ 1513ರಲ್ಲಿ. ಇಲ್ಲಿ ಉಮ್ಮುತ್ತೂರಿನ ನಾಯಕನಾಗಿರ್ತಕ್ಕಂಥ ಗಂಗರಾಜ ಅಂತಕ್ಕಂಥ ಆಡಳಿತ ಮಾಡ್ತಾಯಿದ್ದ. ಅವನು ವಿಜಯನಗರ ವಿರುದ್ಧ ಬಂಡಾಯ ಹೇಳ್ತಾನೆ. ಆಗ ಕೃಷ್ಣದೇವರಾಯ ಪೆನಗೊಂಡನ್ನು ಗೆದ್ದು ಉಮ್ಮತ್ತೂರು ಕೋಟೆಗೆ ಮುತ್ತಿಗೆ ಹಾಕ್ತಾನೆ. ಈ ಬಂಡಾಯವನ್ನು ಹತ್ತಿಕ್ಕಿ ಶಿವನ ಸಮುದ್ರ ಹಾಗೂ ಶ್ರೀರಂಗಪಟ್ಟಣ ಕೋಟೆಗಳನ್ನು ವಶಪಡಿಸಿಕೊಳ್ತಾನೆ. ಹೀಗೆ ಈ ಉಮ್ಮತ್ತೂರಿನ ಗಂಗರಾಜನನ್ನು ಕೂಡ ಸೋಲಿಸಿ ಆ ಒಂದು ಕೋಟೆಯನ್ನು ಇವನು ವಶಪಡಿಸಿಕೊಳ್ತಾನೆ. ನಂತರ ಕಳಿಂಗ ದಿಗ್ವಿಜಯ ಆಗ್ತದೆ. ಕಳಿಂಗದ ಮೇಲೆ ದಾಳಿಯನ್ನು ಮಾಡಿರ್ತಕ್ಕಂಥದ್ದು 1513ರಿಂದ 1518. ಅಂದರೆ ಕಳಿಂಗ ಅಂದರೆ ಒರಿಸ್ಸಾದ ರಾಜ ಗಜಪತಿ ಪ್ರತಾಪರುದ್ರನನ್ನು ಸೋಲಿಸಲು ಕೃಷ್ಣದೇವರಾಯನು ಕಳಿಂಗದ ಮೇಲೆ ದಂಡಯಾತ್ರೆಯನ್ನು ಆರಂಭಿಸ್ತಾನೆ. ಈ ಕಳಿಂಗದ ದಂಡಯಾತ್ರೆ ದಿಗ್ವಿಜಯ ಅಂತ ಕರಿಬೋದು. ಅದು 5 ಹಂತಗಳಲ್ಲಿ ಜರುಗುತ್ತೆ. ಈ 5 ಹಂತಗಳಲ್ಲಿ ಜರುಗಿರ್ತಕ್ಕಂಥ ಕಳಿಂಗ ಯುದ್ಧದ ಕುರಿತು ನಾವು ಗಮನಿಸಬೇಕಾದರೆ ಇಲ್ಲಿ ಮುಖ್ಯವಾಗಿ ಈ 5 ಘಟನೆಗಳು ಸಂಭವಿಸ್ತವೆ ಕಳಿಂಗ ಯುದ್ಧದಲ್ಲಿ. ಮೊದಲನೇ ಹಂತದಲ್ಲಿ ಈ ಕೃಷ್ಣದೇವರಾಯ ಉದಯಗಿರಿ ಕೋಟೆಯನ್ನು ವಶಪಡಿಸ್ಕೊತಾನೆ ಹಾಗೂ ನಂತರ ಅವನು ತನ್ನ ರಾಣಿಯಾದ ತಿರುಮಲಾಂಬ ಮತ್ತು ಚಿನ್ನಾಲಾಂಬರೊಂದಿಗೆ ತಿರುಪತಿಗೆ ಪ್ರಯಾಣಿಸ್ತಾನೆ. ಶ್ರೀ ವೆಂಕಟೇಶ್ವರನ ಆರಾಧನೆ ಮಾಡಿ ಉದಯಗಿರಿಯಿಂದ ತಂದಿರತಕ್ಕಂಥ ಬಾಲಕೃಷ್ಣ ಮೂರ್ತಿಯನ್ನು ಹಂಪಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ ಹಾಗೂ ಭವ್ಯವಾದ ದೇವಾಲಯವನ್ನು ನಿರ್ಮಿಸ್ತಾನೆ. ಅಂದರೆ ಮೊದಲ ಹಂತದಲ್ಲಿ ಉದಯಗಿರಿ ಕೋಟೆಯನ್ನು ವಶಪಡಿಸ್ಕೊತಾನೆ. ಎರಡನೇ ಹಂತದಲ್ಲಿ ಕಳಿಂಗದ ಮೇಲೆ ದಾಳಿ ಮಾಡ್ತಾನೆ. ಆ ಎರಡನೇ ಹಂತದಲ್ಲಿ ಕೊಂಡವೀಡು ಕೋಟೆಗೆ ಮುತ್ತಿಗೆ ಹಾಕಿರ್ತಕ್ಕಂಥವನು ಪ್ರತಾಪರುದ್ರನ ಬೆಂಬಲಿಗರಾದ ರೆಡ್ಡಿಗಳನ್ನು ಸೋಲಿಸ್ತಾನೆ ಹಾಗೂ ಕೃಷ್ಣಾ ತೀರದ ಆಂಧ್ರದ ಭಾಗ ಈ ಕೃಷ್ಣದೇವರಾಯ ವಶಪಡಿಸ್ಕೊಳ್ತಾನೆ. ಈ ಪ್ರದೇಶ ಆಡಳಿತ ನೋಡಲಿಕ್ಕೆ ಸಾಳವ ತಿಮ್ಮಣ್ಣನಿಗೆ ವಹಿಸ್ತಾನೆ. ಮೂರನೇ ಹಂತದಲ್ಲಿ ಈ ವಿಜಯನಗರದ ಕೃಷ್ಣದೇವರಾಯ ವಿಜಯವಾಡ ಹಾಗೂ ಕೊಂಡಪಲ್ಲಿ ದುರ್ಗಗಳನ್ನು ವಶಪಡಿಸ್ಕೊಳ್ತಾನೆ ಹಾಗೂ ಕೃಷ್ಣದೇವರಾಯನಿಗೆ ಮುಖಾಮುಖಿ ಎದುರಾಗಿರ್ತಕ್ಕಂಥ ಒರಿಸ್ಸಾದ ಅರಸ ಗಜಪತಿ ರಾಜನು ಯುದ್ಧ ಭೂಮಿಯಿಂದ ಪಲಾಯನವನ್ನು ಸೋತು ಮಾಡ್ತಾನೆ. ಪಲಾಯನ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಕೊನೆಗೆ ನಾಲ್ಕನೇ ಹಂತದಲ್ಲಿ ತೆಲಂಗಾಣ ಪ್ರದೇಶದಲ್ಲಿ ರಾಯನು ಅನಂತಗಿರಿ, ಕನಕಗಿರಿ, ದೇವರಕೊಂಡ ಹಾಗೂ ಇತರ ಕೋಟೆಗಳನ್ನು ವಶಪಡಿಸ್ಕೊಳ್ತಾನೆ. ಈ ವಿಜಯದ ಸಾಂಕೇತಿಕವಾಗಿ ಪುತನೂರು ಎಂಬಲ್ಲಿ ವಿಜಯ ಸ್ತಂಭವನ್ನು ಸ್ಥಾಪಿಸ್ತಾನೆ. ಕೊನೆಯದಾಗಿ ಐದನೇ ಹಂತದಲ್ಲಿ ಪ್ರತಾಪರುದ್ರನು ರಾಜಧಾನಿ ಕಟಕಿಗೆ ಮುತ್ತಿಗೆ ಹಾಕ್ತಾನೆ ಹಾಗೂ ಆ ಒಂದು ಪ್ರತಾಪರುದ್ರನು ಶಾಂತಿ ಸಂಧಾನಕ್ಕೆ ಬರ್ತಾನೆ. ಕೃಷ್ಣದೇವರಾಯ ಕೊನೆಯ ಐದನೇ ಹಂತದಲ್ಲಿ ಪ್ರತಾಪರುದ್ರನ ರಾಜಧಾನಿ ಕಟಕಿಗೆ ಮುತ್ತಿಗೆ ಹಾಕಿದಾಗ ಪ್ರತಾಪರುದ್ರ ಸೋತು ಒಂದು ಶಾಂತಿ ಸಂಧಾನಕ್ಕೆ ಬರ್ತಾನೆ ಹಾಗೂ ಕೃಷ್ಣಾ ತೀರದ ಉತ್ತರ ಭಾಗವನ್ನು ಮರಳಿ ಕೊಟ್ಟು ರಾಯನು ಅವನ ಮಗಳನ್ನು ಜಗನ್ಮೋಹಿನಿಯನ್ನು ವಿವಾಹವಾಗ್ತಾನೆ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇನ್ನು ಕೊನೆಯದಾಗಿ ರಾಯಚೂರು ಯುದ್ಧ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಈ ರಾಯಚೂರು ಯುದ್ಧ ಕೃಷ್ಣದೇವರಾಯ ಕಳಿಂಗ ಯುದ್ಧದಲ್ಲಿ ತೊಡಗಿದಾಗ ಬಿಜಾಪುರದ ಇಸ್ಮಾಯಿಲ್ ಆದಿಲ್ ಶಾ ರಾಯಚೂರು ಕೋಟೆಯನ್ನು ಮರಳಿ ವಶಕ್ಕೆ ಪಡಿತಾನೆ. ಇದರಿಂದ ಕುಪಿತನಾಗಿರ್ತಕ್ಕಂಥ ಕೃಷ್ಣದೇವರಾಯ 1520ರಲ್ಲಿ ಯುದ್ಧವನ್ನು ಮಾಡಿ ಕೋಟೆಯನ್ನು ಮರಳಿ ವಶಕ್ಕೆ ಪಡಿತಾನೆ. ಈ ಯುದ್ಧದಲ್ಲಿ ಕೊಯ್ದಾರಿ ಪೋರ್ಚುಗೀಸರು ವಿಜಯನಗರದ ಕೃಷ್ಣದೇವರಾಯನಿಗೆ ಸಹಾಯ ಮಾಡ್ತಾರೆ. ಈ ಸಹಾಯದಿಂದ ಸಂತೃಪ್ತಗೊಂಡ ಕೃಷ್ಣದೇವರಾಯ ಅವರಿಗೆ ಒಂದು ವಿಜಯನಗರ ಸೈನ್ಯಕ್ಕೆ ಪರಿಷಾದ ಕುದುರೆಗಳನ್ನು ಪೂರೈಸುವ ಏಕಸ್ವಾಮ್ಯ, ವ್ಯಾಪಾರ ಏಕಸ್ವಾಮ್ಯವನ್ನು ಪೋರ್ಚುಗೀಸರಿಗೆ ಮಂಜೂರು ಮಾಡ್ತಾನೆ. ಕೃಷ್ಣದೇವರಾಯನು ಬಿಜಾಪುರದವರೆಗೂ ಹೋಗಿ ಅಲ್ಲಿಂದ ಗುಲ್ಬರ್ಗಕ್ಕೆ ಹೋಗಿ ಅಮೀರ್ ಬರೀದ್ನನ್ನು ಸೋಲಿಸ್ತಾನೆ. ನಂತರ ಬೀದರಿಗೆ ಹೋಗಿ ಅಲ್ಲಿ ಸೆರೆಯಲ್ಲಿದ್ದ ಬಹುಮನಿ ಸುಲ್ತಾನನ್ನು ಬಿಡುಗಡೆ ಮಾಡಿ ಅವನನ್ನು ಅಲ್ಲಿ ಸಿಂಹಾಸನಕ್ಕೆ ತರ್ತಾನೆ. ಇದರಿಂದ ಕೃಷ್ಣದೇವರಾಯ ಯವನ ರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದನ್ನು ಕೂಡ ಪಡಿತಾನೆ. ಇದು ರಾಯಚೂರಿನ ಯುದ್ಧವಾಗಿರ್ತದೆ. ಮುಂದೆ ಶಿಲೋನ್ನಲ್ಲಿ ಕೂಡ ಶಾಂತಿ ಸ್ಥಾಪನೆ ಮಾಡ್ತಾನೆ. ದ್ವೀಪರಾಷ್ಟ್ರವಾಗಿರ್ತಕ್ಕಂಥ ಶಿಲೋನ್ ಅಂದರೆ ಶ್ರೀಲಂಕಾದಲ್ಲಿ ರಾಜಕೀಯ ಅಸ್ಥಿರತೆ ತಲೆದೋರಿತು. ಹೀಗಾಗಿ ಅಲ್ಲಿನ ರಾಜನಾದ ವಿಜಯಬಾಹುವಿನ ವಿರುದ್ಧ ಬಂಡಾಯಗಳು ತಲೆಎತ್ತಿತು. ಆಗ ಕೃಷ್ಣದೇವರಾಯನ ಅಲ್ಲಿಗೆ ರಾಜಕೀಯದಲ್ಲಿ ಮಧ್ಯಪ್ರವೇಶ ಮಾಡಿ ಶಾಂತಿ ಸ್ಥಾಪಿಸಿದ ಹಾಗೂ ವಿಜಯಬಾಹುವಿನ ಮಗ ಭುವನೈಕ್ಯ ಬಾಹುವನ್ನು ಅಧಿಕಾರಕ್ಕೆ ತಂದು ಅಲ್ಲಿ ಕೂರಿಸ್ತಾನೆ. ಹೀಗೆ ಕೃಷ್ಣದೇವರಾಯ ತನ್ನ ಒಂದು ಸೈನಿಕ ಸಾಧನೆಯಿಂದನೂ ಕೂಡ ಇತಿಹಾಸದಲ್ಲಿ ಹೆಸರುವಾಸಿಯಾಗಿರ್ತಾನೆ. ಇನ್ನು ಅವನ ವ್ಯಕ್ತಿತ್ವ ಹಾಗೂ ಅವನ ಕೊನೆಯ ದಿನಗಳ ಬಗ್ಗೆ ನಾವು ನಾಳೆ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಧನ್ಯವಾದಗಳು.